Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಷ್ಟೊಂದು ದಿನ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಾಂಬಾರು ಬಂದುಬಿಟ್ಟು ನಾನು ಸೊಪ್ಪು ಮತ್ತು ತೊಗರಿಬೇಳೆ, ಟೊಮೊಟೊ ಹಣ್ಣು ಎಲ್ಲ ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ. ಇದೊಂದು ಜಸ್ಟ್ ಒಗ್ಗರಣೆಗೆ ಹಾಕೋದು ಸೊಪ್ಪು ಸಾರು. ಅಂದರೆ ಇದಕ್ಕೇನು ಖಾರ ರುಬ್ಬಲ್ಲ, ಹಾಗೆ ಮಾಡುವಂಥದ್ದು. ಇಲ್ಲಿ ನಾವೆಲ್ಲ ಸಾಂಬಾರಿಗೂ ಕೂಡ ಖಾರ ರುಬ್ಬ ಹಾಕ್ತೀವಿ. ಸೊಪ್ಪು ಸಾರು ಜಾಸ್ತಿ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ರುಬ್ಬ ಹಾಕ್ತೀನಿ, ಇಲ್ಲ ಸ್ವಲ್ಪ ಸಾಕು ಅಂತಂದರೆ ಹಾಗೆ ಹಾಕ್ತೀನಿ. ಸೊ ಇದೊಂದು ಹಾಕ್ಬಿಟ್ರೆ ಇವತ್ತಿನ ಅರ್ಧ ಕೆಲಸ ಮುಗ್ದಂಗೆ, ಆಮೇಲೆ ಮುದ್ದೆ ಅನ್ನ ಮಾಡ್ಕೊಳ್ಳೋದು. ಫೈನಲಿ ನಂದು ಫೇವ್ರೆಟ್ ಸಾಂಬಾರು ಆಗೋಯ್ತು. ಈ ಸಾಂಬಾರು ಯಾರು ಮಾಡಿದ್ದು ಚೆನ್ನಾಗಿ ಮಾಡೋರು ಅಂದರೆ ನಮ್ಮ ಗೀತಾ ಆಂಟಿ ಅಂತ ಒಬ್ಬರಿದ್ದರು. ಅವರಂತೂ ಈಗ ಇಡ್ಲಿಗೆ ಮತ್ತು ಬರೀ ಅನ್ನಕ್ಕೆ ಸಾಂಬಾರು, ಇದು ಹಪ್ಪಳ ಆಗಿಬಿಟ್ರೆ ವಾವ್ ಥರ ಅನಿಸುತ್ತೆ. ನನಗೂ ಅವರು ಮಾಡ್ದಾಗಿಂದನೂ ನಾನು ನೋಡಿ ಕಲ್ತ್ಕೊಂಡಿರೋದು. ಇದೇನು ಕಲಿಯೋಂಥದ್ದೇನು ದೊಡ್ಡ ವಿದ್ಯೆನೂ ಅಲ್ಲ. ಜಸ್ಟು ಸೊಪ್ಪು, ಬೇಳೆ, ಟೊಮೊಟೊ ಹಣ್ಣು, ಈರುಳ್ಳಿ ಎಲ್ಲ ಬೇಯಿಸ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಅರಶಿನ ಪುಡಿ, ಉಪ್ಪು ಎಲ್ಲ ಹಾಕಿ ಬೇಯಿಸ್ಕೊಂಡ್ಬಿಟ್ಟು ಜಸ್ಟ್ ಖಾರದ ಪುಡಿ, ಸಾಂಬಾರು ಪುಡಿ ಹಾಕಿ ಒಗ್ಗರಣೆ ಕೊಟ್ಟರೆ ನಮ್ಮ ಸಾಂಬಾರು ರೆಡಿ. ಇಡ್ಲಿ ಜೊತೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ಸಖತ್ ಸಿಂಪಲಾಗಿ ಸುಮ್ಮನೆ ಒಗ್ಗರಣೆ ಹಾಕೋಣ, ಟೈಮ್ ಇಲ್ಲ ಅನ್ನೋರೆಲ್ಲ ಟ್ರೈ ಮಾಡ್ಬೋದು. ಇನ್ನು ಮತ್ತು ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬಂತು, ಅದಕ್ಕೆ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋದು ಬೇರೆ ಇರುತ್ತೆ. ಸೊ ಒಂದೊಂದೇ ಒಂದೊಂದೇ ಸ್ವಲ್ಪ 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 ಕ್ಲೀನ್ ಮಾಡ್ಕೊತಾ ಬಂದರೆ ಬಚಾವ್, ಇಲ್ಲ ಒಟ್ಟಿಗೆ ಹಿಡ್ಕೊಳ್ತೀವಿ ಅಂದರೆ ನಮಗೆ ಟಯರ್ಡ್ ಆಗುತ್ತೆ. ಸೊ ಆದಷ್ಟು ನಾನಂತೂ ಒಂದು ಸ್ವಲ್ಪ ಸ್ವಲ್ಪ ಒಂದಿನ ಕಿಚನ್ನು, ಒಂದಿನ ರೂಮು ಈ ಥರ ಕ್ಲೀನ್ ಮಾಡ್ಕೊಳ್ತೀನಿ.
ಆ್ಯಂಡ್ ನನ್ನ ಮಗಳಿಗೆ ಹೊಸ್ದಾಗಿ ಕಾಲ್ಗೆಜ್ಜೆ ಬೇರೆ ಹಾಕಿದ್ದೀನಿ. ಅವಳಿಗಂತೂ ಸಖತ್ ಖುಷಿಯಾಗಿ ಹೋಗ್ಬಿಟ್ಟಿದೆ. ಅಷ್ಟಕ್ಕೆ ಅಲ್ವೇನ್ರಿ ಹೆಣ್ಮಕ್ಳು ಅನ್ನೋದು. ನನ್ನ ಮಗ ಕಾಲು ಬಳೆ ಹಾಕಿದ್ರು ಕೂಡ ಕಿತ್ತು ಕಿತ್ತು ಕೈ ಕೊಡೋನು. ಇವಳು ಎಂಜಾಯ್ ಮಾಡ್ತಿದ್ದಾಳೆ ಕಾಲ್ಗೆಜ್ಜೆ, ನಡೀತಾಳೆ ಇವಾಗ.
ಹಾಂ.
ಎಸ್ ಫ್ರೆಂಡ್ಸ್, ಏನು ಗೊತ್ತಾ, ನಾನು ಮುಂಚೆ ಒಂದು ವಾರದ ಮುಂಚೆನೇ ವ್ಲಾಗ್ ಮಾಡಿ ಹೇಳೋಣ ತೋರ್ಸೋಣ ಅಂತ ಅನ್ಕೊತಾ ಇದ್ದೆ. ನಾನು ಮೀಶೋಯಿಂದ ಕೆಲವೊಂದು ಆರಿ ವರ್ಕ್ ಬ್ಲೌಸ್ನ ಬುಕ್ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ವಾ? ಯೂಶಲಿ ಫ್ರೆಂಡ್ಸ್ ಇದೆಲ್ಲ ನಾವು ಏನು ವರ್ಕ್ ಮಾಡಬೇಕು ಅಂತಂದರೆ ಮಿನಿಮಮ್ ಒಂದು 2000 ರೂಪಾಯಿ ಅಂತೂ ಕೇಳ್ತಾರೆ ನೋಡಿ. ನಾನಂತೂ ಸ್ಯಾರಿ ವರ್ಕ್ ಅಂತಂದರೆ ಅಯ್ಯೋ ಅಷ್ಟೊಂದು ಕೊಡಬೇಕಲ್ಲ ಅಂತ ಅಂದ್ಕೊಂಡು ಇತ್ತೀಚೆಗಂತೂ ಸುಮಾರು ಸ್ಯಾರಿಗಳನ್ನ ನಾನು ವರ್ಕೇ ಮಾಡಿಸಿಲ್ಲ. ನಾನು ಎಲ್ಲಿವರೆಗೂ ಜಾಬ್ ಮಾಡ್ತಾಯಿದ್ದೆ, ವರ್ಕ್ ಮಾಡ್ತಾಯಿದ್ದೆ, ಆವಾಗ ನಾನು ವರ್ಕ್ ಮಾಡಿಸ್ತಾ ಇದ್ದೆ. ಅಂದರೆ ನಾನು ಅರ್ನ್ ಮಾಡ್ತಾ ಇದ್ದೆ, ನಾನು ದುಡಿತಾ ಇದ್ದೆ, ಅವಾಗ ಏನು ಅನ್ನಿಸ್ತಾ ಇರಲಿಲ್ಲ. ಬಟ್ ಇವಾಗ ನನ್ನ ಜಾಬ್ ಯಾವಾಗ ನಾನು ಕ್ವಿಟ್ ಮಾಡಿದೆ, ಸೊ ಅವಾಗಿಂದ ನಾನು ಯಾವ ಬ್ಲೌಸ್ನು ವರ್ಕೇ ಮಾಡಿಸಿಲ್ಲ ಅಂತ ಹೇಳ್ಬೋದು. ಸುಮ್ಮನೆ ಯಾಕಪ್ಪ ಅಷ್ಟೊಂದು ಕೇಳೋದು ಕೊಡೋದು ಅಂತ ಹೇಳ್ಬಿಟ್ಟು. ಸೊ ನೋಡಿ, ಅದೊಂದು ಸ್ಯಾರಿ ಬ್ಲೌಸ್ ಆಯಿತಾ, ಮತ್ತು ಇನ್ನೊಂದು ಇದಂತೂ ಸಖತ್ ಇಷ್ಟ ಆಯ್ತು ಫ್ರೆಂಡ್ಸ್. ಇದು ತೋಳು ಕೂಡ ಎಷ್ಟು ಗ್ರ್ಯಾಂಡ್ ವರ್ಕ್ ಇದೆ ನೋಡಿ. ಅಂದ್ರೆ ನಾನು ಈ ತರ ಪ್ಲೈನೇ ಯಾಕೆ ತರಿಸ್ಕೊಂಡೆ ಅಂತಂದ್ರೆ ಯಾವ್ದಾದ್ರು ಸಿಲ್ಕ್ ಸ್ಯಾರಿಗೂ ಯಾವ್ದಾದ್ರು ಸ್ಯಾರಿಗೂ ಮ್ಯಾಚ್ ಮಾಡ್ಬೋದು. ಆಮೇಲೆ ಬಾರ್ಡ್ರ್ ಇಲ್ದಿರೋದು ಒಂದು ಅಡ್ವಾಂಟೇಜ್, ಬಾರ್ಡ್ರ್ ಇದ್ರೆ ಬೇರೆ ಸ್ಯಾರಿಗೆ ಮ್ಯಾಚ್ ಮಾಡೋಕ್ಕಾಗಲ್ಲ. ಹಂಗಾಗಿ ಇದು ಕೂಡ ವರ್ಕು, ಆರಿ ವರ್ಕ್ ನಾನು ಕ್ವಾಲಿಟಿ ಏನು ಅಷ್ಟು ಚೆನ್ನಾಗಿರಲ್ಲ ಅಂತ ಅನ್ಕೊಂತಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ನನಗೆ ಇಷ್ಟು ತುಂಬಾ ಹೆವಿ ಡಿಸೈನ್ ನನಗೆ ಇಷ್ಟ ಆಗಲ್ಲ, ಬಟ್ ಇದಂತೂ ನನಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ಸಜೆಸ್ಟ್ ಕೂಡ ನಾನು ಮಾಡ್ಬೋದು ಬೇರೆಯವ್ರಿಗೆ, ಲೈಕ್ ತೊಗೊಬೋದು ಅಂತ ಹೇಳ್ಬಿಟ್ಟು, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ಪಿಂಕ್ ಕಲರ್ ತೊಗೊಂಡಿದ್ದೀನಿ, ಸುಮಾರು ಒಂದು 4-5 ತೊಗೊಂಡೆ ನಾನು. ಕಾಣಿಸ್ತಾ ಇದೆಯಾ ಪಿಂಕು? ಇದು ಅಷ್ಟೇ ಪಿಂಕು ತೋಳ್ಗಂತೂ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಿದೆ. ಒಳಗಡೆ ಲೈನಿಂಗ್ ಎಲ್ಲ ಹಾಕೊಲ್ದಾಗ ಇದೇನು ಕಾಣಲ್ವಾ, ನೀಟಾಗಿದೆ. ಇಲ್ಲೆಲ್ಲ ಥ್ರೆಡ್ ಎಲ್ಲ ಕಾಣಿಸುತ್ತೆ, ಬಟ್ ಲೈನಿಂಗ್ ಎಲ್ಲ ಹಾಕ್ದಾಗ ಏನು ಕಾಣಿಸಲ್ಲ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ನನಗೆ ಬ್ಯಾಕ್ ಡಿಸೈನ್ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಲ್ವಾ ಫ್ರೆಂಡ್ಸ್. ಏನು ಗೊತ್ತಾ, ನಾನು ಇದ್ರ ಲಿಂಕ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಇನ್ಸ್ಟಾನಲ್ಲಿ ಏನು ಕಮೆಂಟ್ ಮಾಡಿ, ಸೊ ನಾನು ನಿಮಗೆ ಬೇಕಾದ್ರೆ ಡೈರೆಕ್ಟಾಗಿ ಲಿಂಕ್ ಕಳಿಸ್ತೀನಿ. ಇಲ್ಲ ನಾನು ನೋಡ್ಕೊಂಡು ಹುಡ್ಕೊಂಡು ಸರ್ಚ್ ಮಾಡ್ತೀನಿ ಅಂದರೆ ಮೀಶೋನಲ್ಲೇ ತರಿಸಿರೋದು, ಸೊ ನೀವು ಕೂಡ ತರಿಸ್ಕೋಬೋದು. ಮತ್ತೆ ಒಂದು ಯೆಲ್ಲೋ ಕಲರ್ ಬ್ಲೌಸ್ ಬುಕ್ ಮಾಡಿದೆ, ಲೈಕ್ ನನಗೆ ಮಸ್ಟರ್ಡ್ ಎಲ್ಲೋ ಬೇಕಿತ್ತು, ಬಟ್ ಇದು ಪಕ್ಕಾ ಎಲ್ಲೋ ಬಂದ್ಬಿಡ್ತು. It's okay. ಇದಕ್ಕೇನು ಇದು ಸ್ಲೀವ್ಸ್ಗೆ ಕೆಳಗಡೆ ಮಾತ್ರ ಇಲ್ಲೆಲ್ಲ ಬುಟ್ಟ ಬುಟ್ಟ ಕೊಟ್ಟಿದ್ದಾರೆ. ಇಲ್ಲಿ ಫ್ರಂಟ್ಗೆ ಈ ಥರ ಚೆನ್ನಾಗಿದೆ ಅಲ್ವಾ. ಆ್ಯಂಡ್ ಬ್ಯಾಕ್ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಅದೇ ನನಗೆ ಸ್ವಲ್ಪ ಮಸ್ಟರ್ಡ್ ಎಲ್ಲೋನಲ್ಲಿ ಸರ್ಚ್ ಮಾಡಿದೆ, ಬಟ್ ನಾನು ಅದ್ರಲ್ಲಿ ಕಾಣಿಸಿದ್ದಂಗೆ ಅಷ್ಟೇನೆ, ಬಟ್ ಬಂದಮೇಲೆ ಇದು ಪಕ್ಕಾ ಎಲ್ಲೋ. ಓಕೆ, ಬೇರೆ ಸ್ಯಾರಿಗಂತೂ ಮ್ಯಾಚ್ ಆಗುತ್ತೆ. And one of the most most favourite colour ನಂದು ಅಂದರೆ ನೋಡಿ ಗ್ರೀನ್ ಕಲರ್ ಎಷ್ಟು ಚೆನ್ನಾಗಿದೆ ಅಂದರೆ ಇದು ಸಖತ್ ಇಷ್ಟ ಆಯಿತು ಫ್ರೆಂಡ್ಸ್ ನನಗಂತೂ. ನೋಡಿ ಈ ಡಬಲ್ ಲೈನ್ ಬಂದ್ಬಿಟ್ಟಿದೆ ಇಲ್ಲಿಗೆ ತೋಳ್ಗೆ, ಹಿಂಗೆ ಹಾಕೊಂಡ್ರೆ ಇಲ್ಲಿ ಡಬಲ್ ಲೈನ್ ಇದು ಡಿಸೈನು. ಆಮೇಲೆ ಬ್ಯಾಕ್ ವರ್ಕ್ ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ನಾನು ಇದನ್ನ ತರಿಸ್ಕೊಂಡಾಗ ವಿಡಿಯೋ ಮಾಡೋಣ ಅಂದ್ರೆ ಒಂದೊಂದೇ ಒಂದೊಂದ್ ಸರ್ತಿ ಬರ್ತಲ್ವಾ, ಹಂಗಾಗಿ ನಾನು ಒಟ್ಟಿಗೆ ಇಟ್ಕೊಂಡು ಮಾಡೋಣ ಅಂತ ಅನ್ಕೊಂಡೆ. ಸಖತ್ ಚೆನ್ನಾಗಿದೆ. ನಾವ್ ಅನ್ಕೊಂತೀವಿ ಇತ್ತೀಚೆಗೆ ಫ್ರೆಂಡ್ಸ್ ಏನಾಗಿದೆ ಅಂತಂದ್ರೆ ಮೀಶೋನಲ್ಲಿ ಕ್ವಾಲಿಟಿ ಚೆನ್ನಾಗಿ ಬರ್ತಾ ಇದೆ, ಬಟ್ ಬೇರೆ ಆ್ಯಪ್ಗಳಲ್ಲಿ ನಾನು ಅಜಿಯೋನಲ್ಲಿ ಮತ್ತೆ ಮಿಂತ್ರಾನಲ್ಲಿ, ಎಕ್ಸ್ಪೆಷಲಿ ಅಜಿಯೋನಲ್ಲಿ ಸಿಕ್ಕಾಪಟ್ಟೆ ಡೂಪ್ಲಿಕೇಟ್ ಪ್ರಾಡಕ್ಟ್ ಬರ್ತಾ ಇದೆ. ನಾನು ಸುಮಾರು ತರಿಸ್ಕೊಂಡಿದ್ದೆಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದೀನಿ ಅಲ್ಲಿ. ಆದ್ರೆ ಮೀಶೋನಲ್ಲಿ ಒಂದು not even ನಾನು 50% ಒಪ್ಸಿಟ್ಕೊಂಡಿರಲ್ಲ ಚೆನ್ನಾಗಿ ಬರುತ್ತೆ ಅಂತ. ನೋಡಿದಾಗ ಇಷ್ಟ ಆಗಿರುತ್ತಾ, ಹೇ ಬಂದ್ರೆ ವಾಪಸ್ ಕಳಿಸ್ಬೋದು, ಇಮಿಡಿಯೇಟ್ ದುಡ್ಡು ಬರುತ್ತಲ್ಲ ನೋಡೋಣ, ಈ ತರ ಬುಕ್ ಮಾಡಿದೆ. ಬಟ್ ಸಖತ್ ಇಷ್ಟ ಆಯ್ತು. ನಾನು ಬೇರೆಯವ್ರಿಗೂ ಕೂಡ ರೆಫರ್ ಮಾಡಿದ್ದೀನಿ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೊಂಡ್ರೆ ಬುಕ್ ಮಾಡ್ಕೊಳ್ಳಿ, ಇದು ತುಂಬಾ ಚೆನ್ನಾಗಿದೆ. ಏನಂತೀರಾ?